ಈ ಒಂದು ಎಂಟೈರ್ ಧರ್ಮಸ್ಥಳದ ಹತ್ಯಾಕಾಂಡದ ವಿಚಾರವಾಗಿ ತಮ್ಮ ಜೀವನವನ್ನ, ಜೀವವನ್ನ, ಮಾನವನ್ನ ಅಡಮಾನ ಇಟ್ಟು ಎಕ್ಸ್ಪೋಸ್ ಮಾಡಿದ, ಇನ್ಕ್ಲೂಡಿಂಗ್ ಭೀಮಾ ಅವರನ್ನ ನೀವು ಬುಳ್ಳೆ ಗ್ಯಾಂಗ್ ಅಂತ ನೀವು ಪ್ರೊನೌನ್ಸ್ ಮಾಡ್ತಿರಲ್ಲ, ಆನ್ what authority? ಈಗ ಆಯ್ತು, ನೀವು ಅವರನ್ನ ಬುಳ್ಳೆ ಗ್ಯಾಂಗ್ ಅಂತ ಕರೆಯೋದಾದ್ರೆ ನಮಸ್ಕಾರ ಕರ್ನಾಟಕ. ಒಂದಷ್ಟು ಈ ಧರ್ಮಸ್ಥಳದ ಹತ್ಯಾಕಾಂಡ ವಿಚಾರವಾಗಿ ಒಂದಷ್ಟು ಮಾಧ್ಯಮಗಳು, ಎಲ್ಲ ಮಾಧ್ಯಮಗಳಲ್ಲ, ಒಂದಷ್ಟು ಬ್ರೀಫ್ ಕೇಸ್ ಮಾಧ್ಯಮಗಳು. ನಾನು ಯಾಕೆ ಈ ಪದ ಬಳಸ್ತಾ ಇದ್ದೀನಿ ಅಂತಂದ್ರೆ, ಬುರುಡೆ ಗ್ಯಾಂಗ್ ಅಂತ ಬಳಸ್ತಾರೆ. ನಿಮಗೆ ನಾಚಿಕೆ, ಮಾನ, ಮರ್ಯಾದೆ ಏನಾದ್ರೂ ಇದೆಯಾ ನಿಮ್ಮ ಮಾಧ್ಯಮಗಳಿಗೆ? ಎಲ್ಲರಿಗೂ ಅಲ್ಲ, ಪರ್ಟಿಕ್ಯುಲರ್ ಕೆಲವರಿಗೆ ನಿಮಗೆ ನಾಚಿಕೆ, ಮಾನ, ಮರ್ಯಾದೆ ಇಲ್ಲ ಅಲ್ಲ. ನೀವು ಆ ಗಿರೀಶ್ ಮಟ್ಟಣ್ಣವ್ರನ್ನ, ಆ ಮಹೇಶ್ನ, ಸಮೀರ್ನ, ಆ ವಿಠಲ್ ಗೌಡ್ರನ್ನ, ಆಮೇಲೆ ಈ ಒಂದು ವಿಸಿಲ್ ಬ್ಲೋವರ್ಸ್ ಏನಿದ್ದಾರೆ, ಈ ಒಂದು ಎಂಟೈರ್ ಧರ್ಮಸ್ಥಳದ ಹತ್ಯಾಕಾಂಡದ ವಿಚಾರವಾಗಿ ತಮ್ಮ ಜೀವನವನ್ನ, ಜೀವವನ್ನ, ಮಾನವನ್ನ ಅಡಮಾನ ಇಟ್ಟು ಎಕ್ಸ್ಪೋಸ್ ಮಾಡಿದ, ಇನ್ಕ್ಲೂಡಿಂಗ್ ಭೀಮಾ ಅವರನ್ನ ನೀವು ಬುಳ್ಳೆ ಗ್ಯಾಂಗ್ ಅಂತ ನೀವು ಪ್ರೊನೌನ್ಸ್ ಮಾಡ್ತಿರಲ್ಲ, ಆನ್ what authority? ಈಗ ಆಯ್ತು, ನೀವು ಅವರನ್ನ ಬುಳ್ಳೆ ಗ್ಯಾಂಗ್ ಅಂತ ಕರೆಯೋದಾದ್ರೆ, ಬುಳ್ಳೆ ಗ್ಯಾಂಗ್ ಅಂತ ಕರೆಯುವಂತ ಮಾಧ್ಯಮಗಳಿಗೆ ನಾವು ಬ್ರೀಫ್ ಕೇಸ್ ಮಾಧ್ಯಮಗಳಂತ ಕರೆದ್ರೆ ಏನ್ ಸಮಸ್ಯೆ ಇರಲ್ವಲ್ಲ? Tit for tat. ಒಂದು ಅರ್ಥ ಮಾಡ್ಕೊಳ್ಳಿ, ಮಾಧ್ಯಮಗಳು ನಿಮಗೆ ನಿಯತ್ತನ್ನದಿದ್ರೆ, ಮಾಧ್ಯಮ ಅನ್ನೋದೇನಾದ್ರು ನಿಮಗೆ ಗೊತ್ತಿದ್ರೆ, ನೀವು ಬ್ರೀಫ್ ಕೇಸ್ಗಳಿಂದ ಜೀವನ ಮಾಡೋದು ಇಲ್ಲ ಅನ್ನೋದಾಯ್ತು ಅಂತಂದ್ರೆ, ಬ್ರೀಫ್ ಕೇಸ್ ಮಾಧ್ಯಮಗಳಿದೆ, ಒಬ್ಬೊಬ್ಬನ ಡೀಟೇಲ್ಸ್ ಗೊತ್ತು ನಮಗೆ, ಪಬ್ಲಿಕ್ ಮಾಡಕ್ ಬಿಡ್ತೀನಿ, ಹುಷಾರಾಗಿರಿ. Use your words carefully. ಯಾರೋ ಬುರುಡೆ ಗ್ಯಾಂಗ್ ನೀವ್ ಹೇಳೋದು? ಇಡಿಯಟ್ಸ್. ಯಾರು ಬುರುಡೇನೂ ಇಲ್ಲ, ಯಾರು ಬುರುಡೆ ಗ್ಯಾಂಗ್ ಇಲ್ಲ. ಯಾಕೆ ವಿಸಿಲ್ ಬ್ಲೋವರ್ ಕೆಲಸ ಮಾಡ್ತಾ ಬುರುಡೆ ಗ್ಯಾಂಗ? ನೀವು ಕೊಲೆಗಾರರ ಹತ್ರ ಬ್ರೀಫ್ ಕೇಸ್ ಇಟ್ಕೊಂಡ್ಬಂದು ಹುಚ್ಚುಚ್ಚುವಾಗಿ ನೆಗೆಟಿವ್ ನ್ಯೂಸ್ ಮಾಡಿದ್ರೆ ನಿಮ್ಮನ್ನೇ ಬೇಕು? ಬ್ರೀಫ್ ಕೇಸ್ ಮಾಧ್ಯಮಗಳು, ಲಂಚ ಬಕಾಸುರ ಮಾಧ್ಯಮಗಳು ಅಂತ ನಾವು ಕರಿಬೋದ ನಿಮ್ಮನ್ನ? ಕರಿಯೋಣ? ನಾಚಿಕೆ, ಮಾನ, ಮರ್ಯಾದೆ ಇಲ್ಲ. ನಿಮ್ಮ ಚಾನೆಲ್ ಚೀಫ್ಗಳು ಎಲ್ಲೆಲ್ಲಿ ಹೋಗಿ ಎಲ್ಲೆಲ್ಲಿ ಭಿಕ್ಷೆಗಳು ಎತ್ಕೊಂಬತ್ತಾರೆ, ಎಲ್ಲರೂ ಅಲ್ಲ, ಪರ್ಟಿಕ್ಯುಲರ್ಲಿ ಕೆಲವೊಂದು ಚಾನೆಲ್ಗಳಿದೆ. ನೀವ್ ಎಲ್ಲೆಲ್ಲಿ ಹೋಗಿ ಭಿಕ್ಷೆ ಎತ್ಕೊಂಬತ್ತೀರಾ, ಯಾವ್ಯಾವ ಪೊಲೀಸ್ ಹತ್ರ ಲಂಚ ಇಸ್ಕೊಂಬತ್ತೀರಾ, ಎಲ್ಲ ಗೊತ್ತಿದೆ. Don't force us to expose. ಏನೋ ಬುಳ್ಳೆ ಗ್ಯಾಂಗ ಎಷ್ಟ ಕೊಟ್ರು ನಿಮ್ಗೆ ಕೊಲೆಗಾರರು ಅದನ್ನ ಹೇಳಕ್ಕೆ? ಎಷ್ಟು ಕೊಟ್ರು ಅದನ್ನ? ಅದನ್ನ ನಾನು ಹೇಳ್ತೀನಿ ಆಮೇಲೆ. ನೆಕ್ಸ್ಟ್ ಟೈಮ್ ಬುಳ್ಳೆ ಗ್ಯಾಂಗ್ ಅದು ಇದು ಅಂತ ಏನಾದ್ರು ನಿಕ್ ನೇಮ್ ಅಲ್ಲಿ if you try to damage the SIT, SIT ತನಿಖೆನ ನಿಮ್ಗೆ ಕ್ವಶನ್ ಮಾಡ್ಬೇಕಾ ಕ್ವಶನ್ ಮಾಡಿ, ಸಮಸ್ಯೆ ಅಲ್ಲ. ಭೀಮನ್ ಕ್ವಶನ್ ಮಾಡ್ಬೇಕಾ ಮಾಡಿ, ಮಹೇಶ್ ಮಟ್ಟಣ್ಣವ್ರು ಯಾರು ನಮ್ಮನ್ನು ಮಾಡಕ ಮಾಡಿ. ಬುಳ್ಳೆ ಗ್ಯಾಂಗ್ ಯಾಕೆ? ಯಾಕೆ ಯಾಕೆ ಬುರುಡೆ ಗ್ಯಾಂಗು?
ಆ ಒಂದು ಪಳವಳಿಕೆಯನ್ನ ತಗೊಂಬಂದಿದ್ದು ಯಾರು? ವಿಠಲ್ ಗೌಡ್ರು. ಹೇಳಿದ್ ಯಾರು? ಭೀಮಾ. ಆಗಿದ್ ಯಾವಾಗಿದ್ದಲ್ಲ, 1.75 ವರ್ಷ ಮುಂಚೆ. ಎಲ್ಲರೂ ಸೇರ್ಕೊಂಡು ಬೆಂಗಳೂರಿಗೆ ಹೋಗ್ತಾರೆ ಜಯಂತ್ ಮನೆಗೆ. ಜಯಂತ್ ಮನೆಯಿಂದ ಜಯಂತ್ ಏನೋ ಡೆಲ್ಲಿ ತಗೊಂಡ್ ಹೋಗ್ತಾರೆ. ಅಲ್ಲಿ ವಕೀಲರ ಭೇಟಿ ಮಾಡ್ತಾರೆ. ರಿಟ್ PIL ಹಾಕಕ್ಕೆ ಆಗಲ್ಲ, ವಾಪಸ್ ಬರ್ತಾರೆ. 3 ತಿಂಗಳು ಅದು ಅಲ್ಲೇ ಇರ್ತದೆ. ಮತ್ತೆ ವಾಪಸ್ ಧರ್ಮಸ್ಥಳಕ್ಕೆ ಎತ್ಕೊಂಡ್ಬರ್ತಾರೆ. ಅವ್ರ ಜೀವನವನ್ನ ಪಣ ತೊಟ್ಟು ಕನ್ನಡ ಮೆನ್ನ ಹಿಂದೂ ಹೆಣ್ಣು ಮಕ್ಕಳ ಜೀವ ಹೋಗಿದೆ, ಬಲಿಪಶುಗಳಾಗಿದ್ದಾರೆ, ಅತ್ಯಾಚಾರಗಳಾಗಿದೆ ಅಂತೇಳಿ ಹಿಂದೂ ಹೆಣ್ಮಕ್ಳ, ಈ ಸಮಾಜದ ಹೆಣ್ಣು ಮಕ್ಕಳಿಗೋಸ್ಕರ ರಕ್ಷಣೆ ನಿಂತವರನ್ನ ಅವರ ಜೀವವನ್ನು ಪಣ ತೊಡಗಿಟ್ಟು SIT ರಚನೆ ಮಾಡಿ ತನಿಖೆ ಮಾಡಿಸಿ ಶಿಕ್ಷೆ ಆಗ್ಲೇಬೇಕು ಅಂತ ನಿಂತಿರೋರ್ಗೆ ಬುರುಡೆ ಗ್ಯಾಂಗು. ನೀವ್ಯಾರ ಮತ್ತೆ? ನೀವ್ಯಾವ ಗ್ಯಾಂಗು? ಬ್ರೀಫ್ ಕೇಸ್ ಗ್ಯಾಂಗ, ವಸೂಲಿ ಗ್ಯಾಂಗ, ಲಂಚ ಇಸ್ಕೊಂಡು ನ್ಯೂಸ್ ಮಾಡೋ ಗ್ಯಾಂಗ? ಕರಿಯೋಣ ನಂಗಾರ ನಿಮ್ಮನ್ನ. ನಾಚಿಕೆ, ಮಾನ, ಮರ್ಯಾದೆ ಏನೂ ಇಲ್ಲ ನಿಮ್ಗೆ. Be very careful. ನೀವುಗಳು ಯಾವನೋ ಯಾರೋ ಲಂಚ್ಕೋರ ಹತ್ರ ಆಟ ಆಡೋದಲ್ಲ. We are gentlemen. ಇನ್ನೊಂದು ಸತಿ ಬುರುಡೆ ಗ್ಯಾಂಗ್ ಅಂತ ನಿಮ್ ಬಾಯಲ್ಲಿ ಬಂತೋ, ನಿಮ್ಮ ಚಾನೆಲ್ ಯೋಗ್ಯತೆನ ಬೀದಿಗೆ ಇಟ್ಬಿಡ್ಸ್ಬಿಡ್ತೀನಿ. ಒಂದೊಂದೇ ಹೇಳ್ತೀನಿ. ನಮ್ಮ ಹತ್ರ ಎಲ್ಲ ಇನ್ಫಾರ್ಮೇಶನ್ ಇದೆ. ಎಲ್ಲೆಲ್ಲಿ ಭಿಕ್ಷೆ ಬೇಡ್ಕೊಂಬರ್ತೀವಿ, ಎಲ್ಲರೂ ಅಲ್ಲ, ಕೆಲವು ಚಾನೆಲ್ ಎಲ್ಲೆಲ್ಲಿ ಭಿಕ್ಷೆ ಬೇಡ್ಕೊಂಬರ್ತೀರಾ, ಹೆಂಗ್ ಹೆಂಗ್ ಕಾಸುಗಳು ಮಾಡ್ತೀರಾ, ಹೆಂಗ್ ಹೆಂಗ್ ಬ್ಲಾಕ್ ಮೇಲ್ಗಳು ಮಾಡ್ತೀರಾ, ಹೆಂಗೆ ಬೆಳಗ್ಗೆ ನ್ಯೂಸ್ ಹಾಕ್ತೀವಿ ಅಂತ ಹೇಳಿ ಹೊಡೆದು ಸಾಯಂಕಾಲ ಬ್ರೀಫ್ ಕೇಸ್ ಇಟ್ಕೊಂಬಂದು ಸೆಟ್ಲ್ ಮಾಡ್ಕೊಂತೀರಿ, ಎಲ್ಲ ಗೊತ್ತಿದೆ. ನಾಚಿಕೆ ಗಿಚ್ಕೆ ಇಲ್ಲ ನಿಮ್ಗೆ, ಇಡಿಯಟ್ಸ್. ಸಾಕಾನಗರದಲ್ಲಿ ಒಬ್ಬೊಬ್ರು ಮೂರ್ ಮೂರ್ ಬಂಗ್ಲೆ ಮಾಡವ್ರೆ. ಸಾಚಾಗಳೇನಲ್ಲ. ಉಡುಪಿಯಿಂದ ಖಾಲಿ ಖಾಲಿ ಒಂದ್ ಜೊತೆ ಬಟ್ಟೆ ಎತ್ಕೊಂಡ್ಬಂದು ಸಾವಿರಾರು ಕೋಟಿ ಹಣ ಮಾಡ್ರೋ ಎಡಿಟರ್ ಚೀಫ್ಗಳು ಗೊತ್ತಿದ್ರು ನಮ್ಗೆ. ಬಾಯಿ ಬಿಟ್ಟು ಹೇಳಲ್ಲ, ಹೇಳಿದ್ರೆ ಮರ್ಯಾದೆಲ್ಲ ಹಾಳಾಗೋಗ್ಬಿಡ್ತದೆ. ನೀವ್ ಯಾರಾದ್ರೂ ಬುರುಡೆ ಗ್ಯಾಂಗ್ ಅಂತೇಳಿ ಪರ್ಟಿಕ್ಯುಲರ್ ನಿಮ್ ಚಾನೆಲ್ ಅನ್ನ ಎಕ್ಸ್ಪೋಸ್ ಮಾಡಿಲ್ಲ. ನನ್ನ ಹೆಸರು ವಕೀಲ್ ಸಾಬ್ ಅಲ್ಲ, ಅಡ್ವೊಕೇಟ್ ಜಗದೀಶ್ ಅಲ್ಲ. We respect constitution, we respect the society, we respect the feelings. Does this mean that you can speak whatever you wanted, idiots? Thank you.